ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನು ಹಿಂತಿರುಗಿ ಆಶ್ರಮಕ್ಕೆ ಬಂದು ಅಲ್ಲಿ ಸುಖವಾಗಿದ್ದುದು, ಅಲ್ಲಿಗೆ ಶೂರ್ಪಣಖ ಆಗಮನವು, ಅವಳೊಡನೆ ಪರಸ್ಪರ ಸಲ್ಲಾಪವು, ಶೂರ್ಪಣಖಿಯು ತನ್ನನ್ನು ಪತ್ನಿಯನ್ನಾಗಿ ಕೈಗೊಳ್ಳಬೇಕೆಂದು ರಾಮನನ್ನು ಪ್ರಾರ್ಥಿಸುವುದು ಎಂಬ 17ನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಸ್ನಾನ ಮಾಡಿದ ಮೇಲೆ ಸೀತಾ ಲಕ್ಷ್ಮಣರೊಡನೆ ಆ ಗೋದಾವರಿ ನದಿಯಿಂದ ಹಿಂತಿರುಗಿ ತನ್ನ ತಪೋವನಕ್ಕೆ ಬಂದನು. ಅಲ್ಲಿ ರಾಮಲಕ್ಷ್ಮಣರಿಬ್ಬರು ಬ್ರಹ್ಮಯಜ್ಞವೇ ಮೊದಲಾದ ಪೂರ್ವಾಹ್ನ ಕರ್ಮಗಳನ್ನು ಮುಗಿಸಿಕೊಂಡು ಪರ್ಣಶಾಲೆಗೆ ಹೋಗಿ ಅಲ್ಲಿ ಮಹರ್ಷಿಗಳಿಂದ ಪೂಜಿತರಾಗಿ ಸುಖವಾಗಿ ಕುಳಿತುಕೊಂಡು ಬೇರೆ ಬೇರೆ ಕಥೆಗಳನ್ನಾಡುತ್ತಿದ್ದರು. ರಾಮನು ಅಲ್ಲಿ ಸೀತೆಯೊಡನೆ ಕುಳಿತಿರುವಾಗ ಚಿತ್ರ ನಕ್ಷತ್ರದೊಡನೆ ಕೂಡಿದ ಚಂದ್ರನಂತೆಯೇ ಪ್ರಕಾಶಿಸುತ್ತಿದ್ದನು. ಹೀಗೆ ಅವರೆಲ್ಲರೂ ಬೇರೆ ಬೇರೆ ಕಥೆಗಳಿಂದ ವಿನೋದಿಸುತ್ತಾ ಪರ್ಣಶಾಲೆಯಲ್ಲಿ ಕುಳಿತಿರುವ ಕಾಲಕ್ಕೆ ಸರಿಯಾಗಿ ರಾಕ್ಷಸಿಯೊಬ್ಬಳು ಆಕಸ್ಮಿಕವಾಗಿ ಆ ಪ್ರದೇಶಕ್ಕೆ ಬಂದಳು. ಅವಳಿಗೆ ಶೂರ್ಪಣಖಿ ಎಂದು ಹೆಸರು. ಅವಳು ರಾವಣನಿಗೆ ಒಡಹುಟ್ಟಿದ ತಂಗಿಯು. ಅವಳು ನೆಟ್ಟನೆ ರಾಮನಿದ್ದ ಸ್ಥಳಕ್ಕೆ ಬಂದು ದೇವಸಮಾನನಾಗಿ ಪ್ರಕಾಶಿಸುತ್ತಿರುವ ಆತನನ್ನು ನೋಡಿದಳು. ಸಿಂಹದಂತೆ ವಿಸ್ತಾರವಾದ ಎದೆಯುಳ್ಳವನಾಗಿಯೂ ಮಹಾಬಾಹುವಾಗಿಯೂ ಕಮಲದಳದಂತೆ ಕಣ್ಣುಗಳುಳ್ಳವನಾಗಿಯೂ ತೇಜಸ್ವಿಯಾಗಿಯೂ ಜಡೆಗಳನ್ನು ಧರಿಸಿದವನಾಗಿಯೂ ಮಹಾಬಲಾಢ್ಯನಾಗಿದ್ದರೂ ಅತಿ ಕೋಮಲವಾದ ಅಂಗಸೌಷ್ಠವವುಳ್ಳವನಾಗಿಯೂ ಇರುವ ರಾಮನನ್ನು ನೆಟ್ಟ ದೃಷ್ಟಿಯಿಂದ ನೋಡಿದಳು. ಆತನಲ್ಲಿ ಸಮಸ್ತ ರಾಜಲಕ್ಷಣಗಳು ಕಾಣುತ್ತಿದ್ದವು. ಶ್ಯಾಮವರ್ಣವಾದ ದೇಹಕಾಂತಿಯಿಂದ ಕೂಡಿದ ಆತನು ಮನ್ಮಥನಂತೆಯೇ ತೋರುತ್ತಿದ್ದನು. ಹೀಗೆ ದೇವೇಂದ್ರನಂತೆ ಪ್ರಕಾಶಿಸುತ್ತಿರುವ ಆ ರಾಮನನ್ನು ನೋಡಿದೊಡನೆಯೇ ಆ ರಾಕ್ಷಸಿಯ ಮನಸ್ಸಿನಲ್ಲಿ ಕಾಮ ವಿಕಾರವು ಅಂಕುರಿಸಿತು. ಪ್ರಸನ್ನವಾದ ಮುದ್ದು ಮೊಗವುಳ್ಳ ಆ ರಾಮನಲ್ಲಿ, ವಿಕಾರವಾದ ಮೂತಿಯುಳ್ಳ ಈ ರಾಕ್ಷಸಿಯಲ್ಲಿ, ರಾಮನಾದರೂ ದುಂಡಾದ ನಡುವುಳ್ಳವನು, ಇವಳಾದರೂ ಗುಡಾಣದಂತೆ ದೊಡ್ಡ ಹೊಟ್ಟೆಯುಳ್ಳವಳು. ಆತನ ವಿಸ್ತಾರವಾದ ಕಣ್ಣುಗಳು, ನುಣುಪಾದ ತಲೆಗೂದಲು ನೋಡುವಾಗಲೇ ಮೋಹವನ್ನು ಹುಟ್ಟಿಸುವಂತಿರುವವು. ಗುಳಿ ಬಿದ್ದು ವಿಕಾರವಾಗಿರುವ ಈಕೆಯ ಕಣ್ಣುಗಳು, ಇವಳ ಕೆಂಪಾದ ತಲೆಗೂದಲುಗಳು ನೋಡುವಾಗಲೇ ಅಸಹ್ಯವಾಗಿ ಕಾಣುವವು.
ಆತನು ಮೇಘದಂತೆ ಗಂಭೀರವಾದ ಕಂಠಸ್ವರವುಳ್ಳವನು. ಅವಳಾದರೂ ಮಹಾಭಯಂಕರವಾದ ಕಂಠಧ್ವನಿಯುಳ್ಳವಳು. ರಾಮನು ಯಾವಾಗಲೂ ರುಜುವಾದ ಮಾತುಗಳನ್ನಾಡುವನು. ಇವಳು ಕೇವಲ ವಕ್ರ ವಾಕ್ಯವುಳ್ಳವಳು. ರಾಮನು ಯಾವಾಗಲೂ ಸದಾಚಾರ ಸಂಪನ್ನನಾದವನು. ಈ ರಾಕ್ಷಸಿಯಾದರೂ ದುರಾಚಾರಶೀಲೆಯು. ರಾಮನು ಎಲ್ಲರಿಗೂ ಪ್ರಿಯದರ್ಶನವುಳ್ಳವನು. ಆಕೆಯನ್ನು ನೋಡುವಾಗಲೇ ಅಸಹ್ಯವು ಹುಟ್ಟುವುದು. ರಾಮನು ಇನ್ನೂ ನವಯೌವನವುಳ್ಳವನು. ಆ ರಾಕ್ಷಸಿಯಾದರೂ ಹಣ್ಣು ಹಣ್ಣು ಮುದುಕಿಯಾಗಿರುವಳು. ಹೀಗೆ ರೂಪ ಲಾವಣ್ಯಾದಿಗಳಿಂದ ಶೋಭಿಸುತ್ತಿದ್ದ ರಾಮನನ್ನು ನೋಡಿ ಅತಿ ವಿಕಾರ ಸ್ವರೂಪವುಳ್ಳ ಆ ಶೂರ್ಪಣಖೆಯು ಕಾಮಪೀಡಿತೆಯಾಗಿ ರಾಮನನ್ನು ಮಾತಾಡಿಸತೊಡಗಿದಳು. ಎಲೈ, ಇದೇನು? ತಾಪಸ ರೂಪದಿಂದ ಜಟಾಧಾರಿಯಾಗಿರುವ ನಿನಗೆ ಪಕ್ಕದಲ್ಲಿ ಈ ಹೆಂಡತಿಯೇನು? ಕ್ಷತ್ರಿಯನಂತೆ ಕೈಯಲ್ಲಿ ಈ ಬಿಲ್ಲು ಬಾಣಗಳೇನು? ರಾಕ್ಷಸ ಪ್ರಚುರವಾದ ಈ ಪ್ರದೇಶಕ್ಕೆ ನೀನು ಹೇಗೆ ಬಂದೆ? ನೀನು ಇಲ್ಲಿಗೆ ಬಂದುದಕ್ಕೆ ನಿಜವಾದ ಕಾರಣವನ್ನು ಯಥಾಸ್ಥಿತವಾಗಿ ತಿಳಿಸು ಎಂದಳು. ಇದನ್ನು ಕೇಳಿ ರಾಮನು ಬಹಳ ರುಜುಸ್ವಭಾವವುಳ್ಳವನಾದುದರಿಂದ ತನ್ನ ವೃತ್ತಾಂತವನ್ನು ಯಥಾಸ್ಥಿತವಾಗಿಯೇ ತಿಳಿಸಲಾರಂಭಿಸಿದನು. ರಾಮನ ಬಾಯಿಂದ ಸುಳ್ಳೆಂಬುದು ಯಾವಾಗಲೂ ಹೊರಟುದಿಲ್ಲ. ಇದರ ಮೇಲೆ ಅತಿಶಾಂತವಾದ ಋಷ್ಯಾಶ್ರಮದಲ್ಲಿ ಇದ್ದುಕೊಂಡಿರುವನು. ತಾಪಸ ಧರ್ಮವನ್ನು ಅನುಸರಿಸುವನು. ಇಂತಹ ಸ್ಥಿತಿಯಲ್ಲಿರುವಾಗ ಅದರಲ್ಲಿಯೂ ಒಬ್ಬ ಸ್ತ್ರೀಯು ಮುಂದೆ ಸುಳ್ಳಾಡಬೇಕೆಂದರೆ ಎಷ್ಟು ಮಾತ್ರಕ್ಕಾದರೂ ಆತನ ಮನಸ್ಸು ಪ್ರವರ್ತಿಸುವುದೇ? ಎಂದಿಗೂ ಪ್ರವರ್ತಿಸದು. ನಿಷ್ಕಪಟ ಸ್ವಭಾವವುಳ್ಳ ರಾಮನು ರಾಕ್ಷಸಿಯನ್ನು ಕುರಿತು, ಎಲೈ, ದೇವತೆಗಳಂತೆ ಪರಾಕ್ರಮಿ ಎನಿಸಿಕೊಂಡಿರುದ್ದ ದಶರಥನೆಂಬ ರಾಜನೊಬ್ಬನಿದ್ದನು. ನಾನು ಆತನ ಹಿರಿಯ ಮಗನು. ಜನರು ನನ್ನನ್ನು ರಾಮನೆಂದು ಕರೆಯುವರು. ಇದು ನನ್ನ ತಮ್ಮನು, ಇವನಿಗೆ ಲಕ್ಷ್ಮಣನೆಂದು ಹೆಸರು. ಇವನು ಯಾವಾಗಲೂ ನನ್ನನ್ನು ಅಗಲದೆ ನಿಯಮದಿಂದ ಅನುವರ್ತಿಸುತ್ತಿರುವನು. ನನ್ನ ತಾಯಿಯಾದ ಕೈಕೇಯಿಯ ಪ್ರೇರಣೆಯ ಮೇಲೆ ತಂದೆಯು ನನಗೆ ಕಾಡಿನಲ್ಲಿರಬೇಕೆಂದು ನಿಯಮಿಸಿರುವನು. ಪಿತೃವಾಕ್ಯ ಪರಿಪಾಲನವೆಂಬ ಆ ಧರ್ಮವನ್ನು ನಡೆಸಬೇಕೆಂಬುದಕ್ಕಾಗಿಯೇ ನಾನು ಈ ಕಾಡಿಗೆ ಬಂದೆನು. ಇದು ಇವಳೇ ನನ್ನ ಹೆಂಡತಿಯು. ಇವಳು ವಿದೇಹರಾಜನ ಮಗಳು. ಇವಳಿಗೆ ಸೀತೆಯೆಂದು ಹೆಸರು. ನಾನು ತಪೋರೂಪದಿಂದ ಧರ್ಮವನ್ನು ಸಂಪಾದಿಸುವುದಕ್ಕಾಗಿಯೂ ಈ ಕಾಡಿನಲ್ಲಿ ಇರಬೇಕೆಂದು ಬಂದಿರುವೆನು. ಇನ್ನು ನಿನ್ನ ವೃತ್ತಾಂತವನ್ನು ತಿಳಿಯಬೇಕೆಂದು ನನಗೆ ಕುತೂಹಲ ಉಂಟಾಗಿರುವುದು. ನೀನೆಲ್ಲಿಯವಳು? ನಿನ್ನ ತಂದೆ ತಾಯಿಗಳಾರು? ಇಷ್ಟು ಅಂದವಾದ ಅವಯವಗಳುಳ್ಳ ನಿನ್ನನ್ನು ನೀನು ರಾಕ್ಷಸಿ ಎಂದು ನನಗೆ ತೋರಲಿಲ್ಲ. ಇಲ್ಲಿ ಮೊದಲೇ ಕವಿಯು ಶೂರ್ಪಣಖಿಯ ಕ್ರೂರ ಸ್ವರೂಪವನ್ನು ಹಾಗೂ ವಿಚಿತ್ರವಾದ ಅತ್ಯಂತ ಅತ್ಯಂತ ಕೆಟ್ಟದಾಗಿರುವ ಆಕೆಯ ಶರೀರ ಆಕಾರಗಳನ್ನು ಹೇಳಿರುವನು. ಆದರೆ ಶ್ರೀರಾಮಚಂದ್ರನು ಒಬ್ಬ ಸ್ತ್ರೀಯೊಡನೆ ಮಾತನಾಡುವಾಗ ಆಕೆಯನ್ನು ಅಂಧಗಾತಿಯೆಂದೇ ಹೇಳಬೇಕಾದುದು ಸರಿಯಾದಂತಹ ಮಾರ್ಗವು. ಆ ಮಾರ್ಗವನ್ನೇ ಅನುಸರಿಸಿ ಶ್ರೀರಾಮನು ಹೇಳುತ್ತಿರುವನು. ನಿನ್ನ ವೃತ್ತಾಂತವನ್ನು ತಿಳಿಯಬೇಕೆಂದು ನನಗೆ ಕುತೂಹಲ ಉಂಟಾಗಿರುವುದು. ನೀನು ಎಲ್ಲಿಯವಳು? ನಿನ್ನ ತಂದೆ ತಾಯಿಗಳಾರು? ಇಷ್ಟು ಅಂದವಾದ ಅವಯವಗಳುಳ್ಳ ನೀನು ರಾಕ್ಷಸಿ ಎಂದು ನನಗೆ ತೋರಲಿಲ್ಲ. ನೀನು ಇಲ್ಲಿಗೆ ಬಂದುದೇಕೆ? ನಿಜವಾಗಿ ಹೇಳು ಎಂದನು. ಅದಕ್ಕೆ ಆ ರಾಕ್ಷಸಿಯು ಪ್ರತ್ಯುತ್ತರವನ್ನು ಹೇಳತೊಡಗಿ ಮನಸ್ಸಿನಲ್ಲಿ ಕಾಮ ಪರವಶಳಾಗಿ, ಎಲೈ ರಾಮನೇ, ನಾನು ಯಥಾರ್ಥವಾಗಿಯೂ ನನ್ನ ವಿಷಯವನ್ನು ತಿಳಿಸುವೆನು ಕೇಳು. ನಾನು ಶೂರ್ಪಣಖಿ ಎಂಬ ರಾಕ್ಷಸಿಯು. ನಾನು ಇಷ್ಟ ಬಂದ ರೂಪವನ್ನು ಹೊಂದಬಲ್ಲೆನು. ನನ್ನ ಹೆಸರನ್ನು ಕೇಳಿದ ಮಾತ್ರಕ್ಕೆ ಎಲ್ಲರೂ ಭಯಪಡುವರು. ನಾನು ಒಂಟಿಯಾಗಿ ಈ ಕಾಡೆಲ್ಲವನ್ನೂ ಸುತ್ತುತ್ತಿರುವೆನು. ವಿಶ್ರವಸ್ಸಿಗೆ ಮಗನಾಗಿ ಹುಟ್ಟಿ ಮಹಾವೀರನೆನಿಸಿಕೊಂಡು ರಾಕ್ಷಸರೆಲ್ಲರಿಗೂ ಚಕ್ರವರ್ತಿಯಾದ ರಾವಣನೆಂಬುವವನನ್ನು ನೀನು ಕೇಳಿರಬಹುದು. ಆತನು ನನ್ನ ಒಡಹುಟ್ಟಿದವನು. ಯಾವಾಗಲೂ ನಿದ್ರೆ ಮಾಡುವ ಸ್ವಭಾವವುಳ್ಳ ಬಲಾಢ್ಯನಾದ ಕುಂಭಕರ್ಣನೆಂಬುವನು ನನಗೆ ಸಹೋದರನು. ಧರ್ಮಾತ್ಮನಾದ ವಿಭೀಷಣನೆಂಬುವನು ನನ್ನ ಒಡಹುಟ್ಟಿದವನು. ಆತನಲ್ಲಿ ಮಾತ್ರ ರಾಕ್ಷಸ ವ್ಯಾಪಾರವಿಲ್ಲವು. ಇದಲ್ಲದೆ ಯುದ್ಧದಲ್ಲಿ ಮಹಾಪರಾಕ್ರಮಿಗಳೆಂದು ಪ್ರಖ್ಯಾತಿ ಹೊಂದಿದ ಖರದೂಷಣರೆಂಬ ಅಣ್ಣ ತಮ್ಮಂದಿರಿಬ್ಬರಿರುವರು. ಅವರು ನನಗೆ ಸಹೋದರರು. ಹೀಗಿದ್ದರೂ ನನ್ನನ್ನು ವರಿಸುವ ವಿಷಯದಲ್ಲಿ ಅವರಿಗಾಗಿ ನೀನು ಅಂಜಬೇಕಾದುದಿಲ್ಲ. ನಾನು ಅವರೆಲ್ಲರನ್ನೂ ಮೀರಿ ನನ್ನ ಇಷ್ಟ ಬಂದಂತೆ ನಡೆದುಕೊಳ್ಳುತ್ತಿರುವೆನು. ಆದುದರಿಂದ ನನ್ನನ್ನು ಅವರು ಯಾರೂ ತಡೆಯುವ ಹಾಗಿಲ್ಲ. ನಾನಾಗಿಯೇ ಅವರೆಲ್ಲರನ್ನೂ ಬಿಟ್ಟು ಅಪೂರ್ವ ದರ್ಶನವುಳ್ಳವನಾಗಿಯೂ ಪುರುಷ ಶ್ರೇಷ್ಠನಾಗಿಯೂ ಇರುವ ನಿನ್ನನ್ನು ಮನಃಪೂರ್ವಕವಾಗಿ ವರಿಸಬೇಕೆಂದು ಇಲ್ಲಿಗೆ ಬಂದಿರುವೆನು. ಆದರೆ ನೀನು ಈ ಸೀತೆ ಎಂಬ ಪತ್ನಿಯೊಬ್ಬಳನ್ನು ಕಟ್ಟಿಕೊಂಡಿರುವುದಕ್ಕಾಗಿ ನನ್ನನ್ನು ವರಿಸುವ ವಿಷಯದಲ್ಲಿ ಶಂಕಿಸಬಹುದು. ಇವಳಿಂದ ನಿನಗೆ ಪ್ರಯೋಜನವೇನು? ನನ್ನ ಪ್ರಭಾವವಾದರೂ ಅದ್ಭುತವಾದುದು. ನನ್ನ ಇಷ್ಟ ಬಂದಂತೆ ಬಲವನ್ನು ಪಡೆಯಬಲ್ಲೆನು, ಇಷ್ಟ ಬಂದ ಹಾಗೆ ಸಂಚರಿಸಬಲ್ಲೆನು. ಆದುದರಿಂದ ನೀನೇ ನನಗೆ ಚಿರಕಾಲದವರೆಗೆ ಗಂಡನಾಗಿರು. ಯಾವ ಕೆಲಸಕ್ಕೂ ಉಪಯೋಗವಿಲ್ಲದ ಈ ಸೀತೆಯನ್ನು ಬಿಟ್ಟು ಬಿಡು. ಇವಳ ಮುಖವನ್ನು ನೋಡಿದಾಗಲೇ ಇವಳು ನಿನಗೆ ಅನುರೂಪಳಲ್ಲವೆಂದು ತೋರುವುದಿಲ್ಲವೇ?
ಇಷ್ಟು ವಿಕಾರವುಳ್ಳವಳಾಗಿಯೂ ಕುರೂಪಿಣಿಯಾಗಿಯೂ ಇರುವ ಈಕೆಯು ನಿನಗೆ ತಕ್ಕವಳಲ್ಲ. ನಾನೇ ನಿನಗೆ ತಕ್ಕ ಹೆಂಡತಿಯು. ಸ್ತ್ರೀಯರ ಸಹಜ ಸ್ವಭಾವವಾಗಿ ತಾನು ಯಾವಾಗಲೂ ಅತ್ಯಂತ ಸುಂದರಿಯೆಂದು, ಇತರ ಎಲ್ಲ ನಾರಿಯರು ಅತ್ಯಂತ ಕುರೂಪಿಯರೆಂದು ಹೇಳುವ ಸ್ವಭಾವಕ್ಕೆ ತಕ್ಕಂತೆಯೇ ಇಲ್ಲಿ ಶೂರ್ಪಣಖಿಯು ಲೋಕೈಕ ಪರಮಸುಂದರಿಯಾದ ಸೀತೆಯನ್ನು ಕುರಿತು ಮಾತಾಡುತ್ತಿರುವಳು. ನಾನೇ ನಿನಗೆ ತಕ್ಕ ಹೆಂಡತಿಯು, ನನ್ನಲ್ಲಿ ಪತ್ನಿ ಎಂಬ ಭಾವವನ್ನಿಡು. ಒಂದು ವೇಳೆ ನನ್ನನ್ನು ನೀನು ಮದುವೆ ಮಾಡಿಕೊಂಡರೆ ಇವಳು ನಿನ್ನನ್ನು ನಿರ್ಬಂಧಿಸುವಳೆಂದು ಶಂಕಿಸಬಹುದು. ಕೆಟ್ಟ ನಡತೆಯುಳ್ಳವಳಾಗಿ, ಕುರೂಪಿಣಿಯಾಗಿ, ಕರಾಳ ಸ್ವರೂಪವುಳ್ಳವಳಾಗಿ, ಕಂದಿದ ನಡುವುಳ್ಳವಳಾಗಿರುವ ಈ ಮನುಷ್ಯ ಸ್ತ್ರೀಯನ್ನು ಈ ನಿನ್ನ ತಮ್ಮನೊಡನೆ ಈಗಲೇ ಭಕ್ಷಿಸಿ ಬಿಡುವೆನು. ಎಲೈ ಪ್ರಿಯನೇ, ನೀನು ನನ್ನನ್ನು ವರಿಸಿದ ಮೇಲೆ ನಾವಿಬ್ಬರೂ ಸೇರಿ ಈ ಪರ್ವತ ಶಿಖರಗಳನ್ನು, ಬಗೆ ಬಗೆಯಾದ ಸರೋವರಗಳನ್ನು ವಿನೋದದಿಂದ ಸುತ್ತಿ ನೋಡುತ್ತಾ ಈ ದಂಡಕಾರಣ್ಯದಲ್ಲಿ ಯಥೇಚ್ಛವಾಗಿ ವಿಹರಿಸಬಹುದು ಎಂದಳು. ಇದನ್ನು ಕೇಳಿ ಮಾತಿನಲ್ಲಿ ಚತುರನಾದ ರಾಮನು ಆಕೆಯನ್ನು ನೋಡಿ ನಗುತ್ತಾ ಒಂದಾನೊಂದು ಮಾತನ್ನು ಹೇಳುವನು. ಇಲ್ಲಿಗೆ 17ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.